Yadgiri P S I Parashuram ಸಾವನ್ನಪ್ಪಿದ್ದಾರೆ. ಈ ಒಂದು ಕೇಸ್ ಎಂದೇ ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಪಡಿತಾ ಇದೆ. ಅವ್ರದ್ದು ಅಸಹಜ ಸಾವು ಅನ್ನುವಂತಹ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು, ಈಗ ಎಫ್ I R ಆಗಿರುವಂಥದ್ದು. ಏನು ಅವರು ಪರಶುರಾಮ್ ಇದ್ದಾರೆ, ಅವರು yadagiri ಠಾಣೆಯಲ್ಲಿ ಕಳೆದ ಏಳು ತಿಂಗಳಿಂದ ಅವರು ಪಿ ಎಸ್ ಐ ಆಗಿರ್ತಾರೆ. ಅವರನ್ನು ಏನು ಅದೇ yadagiri ಜಿಲ್ಲೆಯ ಸೈಬರ್ ಕ್ರೈಮ್ಗೆ ವರ್ಗಾವಣೆ ಮಾಡಲಾಗಿರುತ್ತೆ. ಬಟ್ ಇದರಿಂದ ಶಾಸಕರ ಕೈವಾಡ ಇದೆ ಅನ್ನುವಂಥದ್ದು ಅವರ ಪತ್ನಿ ಶ್ವೇತಾ ಆರೋಪ ಮಾಡ್ತಾ ಇರೋದು. ಏನು ಅಂತಂದರೆ, ಈ ಏಳು ತಿಂಗಳ ಹಿಂದೆ ಮೂವತ್ತು ಲಕ್ಷ ರೂಪಾಯಿಯನ್ನ ಶಾಸಕರು ಇಸ್ಕೊಂಡಿದ್ರು, ಇಸ್ಕೊಂಡು ವರ್ಗಾವಣೆ ಮಾಡಿದ್ರು. ಬಟ್ ಈಗ ಏಳು ತಿಂಗಳ ನಂತರ ಮತ್ತೆ ಈಗ ವರ್ಗಾವಣೆ ಮಾಡಿದ್ದಾರೆ. ಅಂದರೆ ಹಣದ ಆಸೆಗೆ, ಲಂಚದ ಆಮಿಷಗೆ ಪದೇ ಪದೇ ವರ್ಗಾವಣೆ ಮಾಡ್ತಿದ್ದಾರೆ. ಈ ಈ ಒಂದು ಒತ್ತಡದಿಂದಾಗಿ ಅವರು ಏನು ಒತ್ತಡಕ್ಕೆ ಒತ್ತಡದಿಂದಾಗಿ ಅವರು ಸಾವನ್ನಪ್ಪಿದ್ದಾರೆ, ಹೃದಯಾಘಾತ ಆಗಿದೆ ಅನ್ನುವಂಥದ್ದು ಶ್ವೇತಾ ಅವರು ಮಾಡ್ತಾ ಇರುವಂಥ ಆರೋಪ. ಇನ್ನೊಂದೇನೆಂದರೆ, ಎಫ್ I R ಹಾಕೋಕ್ಕೂ ಕೂಡ ಎಫ್ I R ಹಾಕೋಕ್ಕೂ ಕೂಡ ಪೊಲೀಸರು ಹಿಂದೇಟು ಹಾಕಿರುವಂಥದ್ದು. ಹದಿನೇಳು ಗಂಟೆ ಆದರೂ ಕೂಡ ಎಫ್ I R ಹಾಕಿದ್ದಿಲ್ಲ. ಬಟ್ ಈಗ ಏನಂತಂದ್ರೆ, ದಲಿತ ಸಂಘಟನೆಯವರು ಪ್ರೊಟೆಸ್ಟ್ ಮಾಡಿದ ನಂತರ, ಅವರ ಪತ್ನಿ ಶ್ವೇತಾ ಅವರು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ ನಂತರ ಈಗೇನು ಎಫ್ I R ಆಗಿರುವಂಥದ್ದು. ಏನು ಅಂತಂದರೆ, ಇಲ್ಲಿ yadagiri ಎಮ್ ಎಲ್ ಎ ಆದಂತಹ ಚೆನ್ನ ಚನ್ನಗೌಡ ಪಾಟೀಲ್ ಆಗಿರ್ಬೋದು, ಅವ್ರ ಮಗ ಸಣ್ಣೇಗೌಡ ಆಗಿರ್ಬೋದು, ಇವರಿಬ್ಬರ ಕೈವಾಡ ಇದೆ. ಈ ನನ್ನ ಗಂಡನ ಸಾವಿಗೆ ಅವರೇ ಕಾರಣ ಅನ್ನುವಂಥದ್ದು ಶ್ವೇತಾ ಅವರ ಆರೋಪ, ಶ್ವೇತಾ ಅವರ ತಂದೆಯ ಆರೋಪ ಆಗಿದೆ. ಏನು ಲಂಚದ ಆಮಿಷಕ್ಕಾಗಿ ನನ್ನ ಗಂಡನ ಬಲಿಯಾಗಿದೆ ಅನ್ನುವಂಥದ್ದು ಅವ್ರು ಮಾಡ್ತಿರುವಂಥ ಆರೋಪ. ದಲಿತ ಸಂಘಟನೆಗಳು ಅಲ್ಲಿ ಬಂದಿರುವಂಥದ್ದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ರಸ್ತೆಯನ್ನ ತಡೆದು. ಬಟ್ ಈಗ ಒಂದು ಈ ಕ್ಷಣ ಕ್ಷಣಕ್ಕೂ ಏನು ಟ್ವಿಸ್ಟ್ ಪಡಿತಾ ಪಡಿತಾ ಇದೆ ಈ ಒಂದು ಪ್ರಕರಣ. ಈ ಬಗ್ಗೆ ಮಾತನಾಡಕ್ಕೆ ನಮ್ಮ ಜೊತೆ ವಿಜಯ್ ಸರ್ ಇದ್ದಾರೆ. ಸರ್, ಏನು ಸರ್ ಕೇಸ್ ಇದು? ಏನು
ಸರ್, ಹಾಗೆ ನೋಡಿದ್ರೆ ಇದೇನೋ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಈ ಥರದ ಒಂದಿಷ್ಟು ಪ್ರಕರಣಗಳು ನೋಡಿ. ಮೊನ್ನೆ ಅಷ್ಟು ಮೂಡ ಪ್ರಕರಣ ಆಯಿತು, ಇನ್ನೊಂದಿಲ್ಲ ವಾಲ್ಮೀಕಿ ಹಗರಣ ಆಯಿತು, ಅದಾದ ನಂತರ ಇಲ್ಲೆಲ್ಲೋ ಪಿ ಎಸ್ ಐ ಅವರು ಸಾವಾತು, ಸಾವಾದ ತಕ್ಷಣ ಕಾಂಗ್ರೆಸ್ ಶಾಸಕರೇ ಕಾರಣ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ಹೌದು ಹೌದು
ಗೊತ್ತಿಲ್ಲ, ಶಾಸಕ ಚೆನ್ನಾರೆಡ್ಡಿ ಅನಿಸುತ್ತೆ, ಚ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವರು.
ಹೌದು
ಸೊ ಅವ್ರ ಮೇಲೆ ಈಗ ಒಂದು ಗಂಭೀರ ಆರೋಪ ಮಾಡಿದ್ದಾರೆ.
ಹೌದು
ಯಾರು? Parashuram, P S I Parashuram ಅವರ ಪತ್ನಿ ಶ್ವೇತಾ ಅವರು. ಸೊ ಏನು ಅಂತಂದರೆ, ಅವರು ಒತ್ತಡದಿಂದ ಸತ್ತೋದ್ರು, ಅದಕ್ಕೆ ಕಾರಣ ಇವರೇ ಅಂತೇಳಿ.
ಹೌದು
ಅಂದರೆ ಇವರು ಬೇರೆ ವರ್ಗಾವಣೆ ಮಾಡಲಿಕ್ಕೆ ಲಂಚ ಕೇಳಿದ್ರು ಅಂತನಾ?
ಹೌದು ಸರ್, ಪೋಸ್ಟಿಂಗ್ ಸರ್, ಪೋಸ್ಟಿಂಗ್ ಹಾಕೋಕ್ಕೆ.
ಓಕೆ.
ಅಂದರೆ ಒಂದು ಠಾಣೆಯಿಂದ ಮತ್ತೊಂದು ಠಾಣೆಗೆ ಪೋಸ್ಟಿಂಗ್ ಮಾಡ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಆ ಶಾಸಕರು ಅಲ್ಲಿ ಸ್ವಲ್ಪ ಎಲ್ಲ ಕಾಮನ್ ಆಗ್ಬಿಟ್ಟಿದೆ ಈಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಲಂಚ ಇಸ್ಕೊಳೋದು, ಲಂಚ ಒಂದು ಇಷ್ಟು ಲಕ್ಷ ಇಸ್ಕೊಳೋದು. ಅಂದರೆ ಪಿ ಎಸ್ ಐ ಹುದ್ದೆಗೆ ಅಂದರೆ ಪೋಸ್ಟಿಂಗ್ ಮಾಡೋಕ್ಕೆ ಮೂವತ್ತು ಲಕ್ಷ ಇಸ್ಕೊಂಡಿದ್ರಂತೆ ಏಳು ತಿಂಗಳಿಂದ.
ಮೂವತ್ತು ಲಕ್ಷ. ಹಾಂ ಹಾಂ
ಏಳು ತಿಂಗಳ ಹಿಂದೆ ಮೂವತ್ತು ಲಕ್ಷ ಇಸ್ಕೊಂಡು ಈಗ ಏಳು ತಿಂಗಳು ಆದ ನಂತರ ಒಂದು ವರ್ಷ ಕೂಡ ಆಗಿಲ್ಲ ಇನ್ನು, ಮತ್ತೆ ಇವರು ಬೇರೆ ಕಡೆ ಹಾಕಿದ್ದಾರೆ.
ಹ್ಞೂ
ಅಂದರೆ ಎರಡೇ ಎರಡೇ ಹಾಕಿದ್ದಾರೆ ಸೈಬರ್ ಠಾಣೆಗೆ ಏನೋ ವರ್ಗಾವಣೆ ಮಾಡಿದ್ದಾರೆ.
ಸೈಬರ್. ಓಕೆ.
ಬಟ್ ಇನ್ನೊಬ್ರು ಅಲ್ಲಿ ಬಂದರೆ ಅವ್ರಿಗೆ ಅವರು ಕೂಡ ಈಗ ಮೂವತ್ತು ನಲವತ್ತು ಲಕ್ಷ ಕೊಟ್ಟಿದ್ದಾರೆ, ಕಮಿಷನ್ ಕೊಟ್ಟಿದ್ದಾರೆ, ಲಂಚ ಕೊಟ್ಟಿದ್ದಾರೆ ಎಮ್ ಎಲ್ ಎಗೆ ಕೊಟ್ಬಿಟ್ಟು ಅಲ್ಲಿ ಬಂದಾರೆ.
ಹ್ಞೂ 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 ಹ್ಞೂ
ಏನು ಅಂತಂದರೆ ಮೂವತ್ತು ಲಕ್ಷ ರೂಪಾಯಿ ಏಳು ತಿಂಗಳಿಂದ ಕೊಟ್ಟಿದ್ರು, ಅದನ್ನ ಸಾಲ ತೀರ್ದಿಲ್ಲ ನನ್ನ ಪಾಪ.
ಹ್ಞೂ ಹ್ಞೂ ಸಾಲ ಸುಳಿಯಲ್ಲಿದ್ದರು.
ಹೌದು, ಪರಶುರಾಮ್ ಅವರು ಸಾಲದ ಸುಳಿಯಲ್ಲಿದ್ರು ಆರೋಪ ಮಾಡಿದ್ರೆ, ಅವ್ರ ಪತ್ನಿ ಕೂಡ ಅದೇ ಆರೋಪ ಮಾಡಿರುವಂಥದ್ದು.
ಅವ್ರ ಮಾವ ವೆಂಕಟಸ್ವಾಮಿ ಆರೋಪ ಮಾಡಿದ್ದಾರೆ ಅದು. ಹ್ಞೂ ಹ್ಞೂ
ಅಂದರೆ ಮೂವತ್ತು ಲಕ್ಷ ಹೆಂಗೆ ತೀರಿಸ್ಬೇಕು ನಾನು?
ಹ್ಞೂ ಹ್ಞೂ
ಅದೇ ಕಾರಣಕ್ಕೆ ಮನನೊಂದು ಒತ್ತಡದಿಂದ ಬಳಲಿ ಅವರು ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. ಈ ಸಾವಿಗೆ ಪೊಲೀಸ್ ಇಲಾಖೆ ಕಾರಣ ಹಾಗೆ ಎಮ್ ಎಲ್ ಎ ಕಾರಣ ಅನ್ನುವಂಥದ್ದು ಅವರ ಆರೋಪ ಆಗಿದೆ.
ಹ್ಞೂ ಹ್ಞೂ
ಈಗ
ಮತ್ತು ಜಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಏನು ಕೇಸ್ ಯಾಕೆ ತೊಗೊಂಡಿರಲಿಲ್ಲ, ಏನು ಮಾಡಿಲ್ಲ, ಅದೇನೋ ಅಲ್ಲಿಗೆ ಹೋಗಿದ್ರು ಅಂತ ಹೇಳಿದ್ರು, ಯಾಕೆ ಅಂತ?
ಸರ್, ಒಂದು ಇಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇರೋದು ರಾಜ್ಯದಲ್ಲಿ.
ಹ್ಞೂ
ಅಲ್ಲಿ ಎಮ್ ಎಲ್ ಎ ಕೂಡ Congress M L A.
Okay.
ಈಗ ಒಂದಿಷ್ಟು ನಾವು ನೋಡ್ತು ಸಾಕಷ್ಟು ಪ್ರಕರಣದಲ್ಲಿ ಪ್ರೂವ್ ಆಗಿರುವಂಥದ್ದು.
ಹ್ಞೂ
ಸರ್ಕಾರ ಏನು ಹೇಳುತ್ತೆ, ಅಲ್ಲಿ ಲೋಕಲ್ ಎಮ್ ಎಲ್ ಎ ಏನು ಹೇಳ್ತಾರೆ ಅದೇ ನಡೆಯುತ್ತೆ ಆಲ್ಮೋಸ್ಟ್.
ಕರೆಕ್ಟ್.
ಹಾಗಾಗಿ ಏನು ಎಫ್ I R ಹಾಕೋಕ್ಕೆ ಹದಿನೇಳು ತಾಸು ತೊಗೊಂಡಿದ್ದಾರೆ ಬರೋಬ್ಬರಿ.
ಅಧಿಕಾರಿಗಳು. ಹ್ಞೂ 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 ಹ್ಞೂ
ಏನು ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರಾಗುತ್ತೆ, ಯಾವಾಗ ಹೈಪ್ ಕ್ರಿಯೇಟ್ ಆಗುತ್ತೆ ಅವಾಗ ಪೊಲೀಸರು ಎಫ್ I R ಹಾಕಿರುವಂಥದ್ದು.
ಹ್ಞೂ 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 ಹ್ಞೂ
ಅಂದರೆ ಒಬ್ಬ ಪಿ ಎಸ್ ಐ ಕಥೆನೇ ಇಷ್ಟು ಹಿಂಗಾದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ರಾಜ್ಯದಲ್ಲಿ, ಆ ಜಿಲ್ಲೆಯಲ್ಲಿ ಏನು ಕತೆ ಅನ್ನುವಂಥದ್ದು ಈ ಪ್ರಶ್ನೆ ಆಗಿರುವಂಥದ್ದು.
ಸಾಮಾನ್ಯ. ಹ್ಞೂ ಈಗ ಚೆನ್ನಾರೆಡ್ಡಿ ಪಾಟೀಲ್ ಏನಿದ್ದಾರೆ, ಅವರ ಪುತ್ರ ಸನ್ನೇಗೌಡರ ಮೇಲೂ ಕೂಡ ಆರೋಪ ಬರ್ತಾ ಇದೆ.
ಹೌದು
ಅವರು ಕೂಡ ಇದರ ಇನ್ವಾಲ್ವ್ ಆಗಿದ್ದಾರೆ, ಒತ್ತಡ ತಂದಿದ್ರು. ಅಂದರೆ ಒಂದು ವರ್ಗಾವಣೆ ಮಾಡಲಿಕ್ಕೆ ಇಷ್ಟೊಂದು ಲಂಚ ತಗೊಂಡ್ರು, ಲಂಚ ತಗೊಂಡ್ರು ಕೂಡ ಅಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅನ್ನೋದು.
ಹೌದು ಹೌದು
ಈಗ ಅವ್ರ ಪೋಸ್ಟಿಗೆ ಬೇರೆಯವ್ರು ಬಂದಿದ್ದಾರೆ ಅಂದರೆ ಅವ್ರ ಹತ್ರ ತೊಗೊಂಡಿದ್ದಾರೆ ಅನ್ನೋ ಆರೋಪ ಇವ್ರದ್ದು.
ಹೌದು ಸರ್. ಅಲ್ಲ, ಅವರು ಶ್ವೇತಾ ಅವರು ನೇರವಾಗಿ ಆರೋಪ ಅದನ್ನೆಲ್ಲ ಮಾಡ್ತಿರೋದು.
ಹ್ಞೂ
ಅಂದರೆ ಇಲ್ಲಿ ಕೂಡ ಮೂವತ್ತು ಲಕ್ಷ ತೊಗೊಂಡ್ರು, ಮತ್ತೊಬ್ರು ಕೂಡ ಮೂವತ್ತು ನಲ್ವತ್ತು ಲಕ್ಷ ತೊಗೊಂತಾರೆ, ಎರಡು ಕೋಟಿ ಎಪ್ಪತ್ತು ಲಕ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ಬೇರೆ ಪೋಸ್ಟಿಂಗ್ ಪೋಸ್ಟಿಂಗ್ ಹಾಕಿದ್ದಾರೆ.
ಅಲ್ಲ, ಹಾಗೆ ನೋಡಿದ್ರೆ ಒಂದು ವರ್ಷ ಅಲ್ಲ, ಮಿನಿಮಮ್ ಒಂದು ಮೂರು ವರ್ಷ ಇರಬೇಕು.
ಹೌದು ಸರ್,
ಯಾವುದೇ ಒಬ್ಬ ಅಧಿಕಾರಿ ವರ್ಗಾವಣೆ ಆಗ್ಬೇಕಂತಂದ್ರೆ ಮಿನಿಮಮ್ ಮೂರು ವರ್ಷ ಅಲ್ಲಿ ಇರಬೇಕು ಅನ್ನೋದು ಒಂದು ನಿಯಮ.
ಹೌದು, ಕರೆಕ್ಟ್.
ಸೊ ಇವರು ಒಂದು ವರ್ಷನೂ ಕೂಡ ಪೂರ್ಣ ಆಗಿರಲಿಲ್ಲ ಅಂತೆ, ಅದರಲ್ಲೇ ಹಾಗೆ ಮಾಡಿದ್ದಾರೆ.
ಆಗಿಲ್ಲ
ಆಮೇಲೆ ಈ ವಿಚಾರವಾಗಿ ಪರಶುರಾಮ ಏನೋ ಸಚಿವರು ಹತ್ರ ಮಾತಾಡಿದ್ರು ಪ್ರಿಯಾಂಕರ್ಗೆ ಅಂತ ಹೇಳಿ.
ಪ್ರಿಯಾಂಕ್. ಬಟ್ ನೋಡಿ ಸರ್, ಮಾತನಾಡಿದ್ರು ಕೂಡ ನಿನ್ನೆ ರಾತ್ರಿ ಎಂಟು ಗಂಟೆಗೆ ಅವರೇನು ಪಿ ಎಸ್ ಐ ಆಗಿ ಅವರು ಏನು ಬೇರೆ ವರ್ಗಾವಣೆ ಆಗ್ತಾರೋ ಆ ಸ್ಟೇಷನ್ ಹೊರ ಬರುವಾಗ ಎಲ್ಲ ಬೀಳ್ಕೊಡುಗೆ ಸಮಾರಂಭ ಇರುತ್ತೆ, ಎಲ್ಲನೂ ಹೂವಿನ ಅಲಂಕಾರ ಇದು ಮಾಡ್ತಾರೆ.
ಹ್ಞೂ
ಬಟ್ ಎಲ್ಲ ಒಬ್ಬ ಮಾಡಿ ಮನೆ ಬರ್ತಾರೆ, ಮನೆ ಬಂದ ತಕ್ಷಣ ಅವ್ರು ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಅಂದರೆ ಅವ್ರಿಗೆ ಒಂದು ಮನಸ್ಸಿಗೆ ಅನಿಸುತ್ತೆ, ನಾನು ಮೂವತ್ತು ಲಕ್ಷ ಕೊಟ್ಬಿಟ್ಟೆ, ಎಲ್ಲೋ ತಪ್ಪು ಮಾಡಿದೆ, ನನಗೆ ಸಾಲ ಇದೆ ಸಿಕ್ಕಾಬಿಟ್ಟೆ, ನಾನು ಹೆಂಗೆ ಬದುಕಬೇಕು, ಫ್ಯಾಮಿಲಿ ಹೆಂಗೆ ಲೀಡ್ ಮಾಡಬೇಕು, ಚಿಕ್ಕ ಏಜ್ ಬೇರೆ, ಇಂಥದ್ದೆಲ್ಲ ಕಾಡ್ತಾ ಇರುತ್ತೆ ಸರ್.
ಹ್ಞೂ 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 ಇನ್ನು ಚಿಕ್ಕ ಏಜ್ ಬೇರೆ ಅವರಿಗೆ. ಹ್ಞೂ
ಇದೇ ಒಂದು ಒತ್ತಡಕ್ಕೆ ಅವರು ಮಣಿದು ಆಗಿ ಅವ್ರು ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಈಗ ಅವ್ರ ಪತ್ನಿ ಆರೋಪ ಆಗಿದೆ.
ಹ್ಞೂ ಮತ್ತು ಇನ್ನೊಂದು ಅವ್ರ ಪತ್ನಿ ಆರೋಪ ಮಾಡಿರೋದು ನಿಜವಾಗ್ಲೂ ಪರಿಗಣಿಸಬೇಕು. ಅವ್ರು ಹೇಳ್ತಾರೆ, ಶಾಸಕರಿಗೆ ಸಾಕಷ್ಟು ದುಡ್ಡಿನ ಅಮೂಲಿದೆ, ದುಡ್ಡು ಸಾಕಷ್ಟು ಕೇಳ್ತಾ ಇರ್ತಾರೆ, ಹಂಗಾಗಿ ಕಿರುಕುಳ ಕೊಟ್ಟರು, ಅದರ ಅಲ್ದಲ್ಲೇ ನಾವು ದಲಿತರು ಅನ್ನೋ ಕಾರಣಕ್ಕೆ ಇಷ್ಟೊಂದೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ.
ಹಾಂ ಹೌದು ಹೌದು
ಇದು ಗಂಭೀರವಾಗಿ ಪರಿಗಣಿಸಬೇಕಾದಂಥದ್ದು.
ಕರೆಕ್ಟ್. ಅದೇ ಸರ್, ಬರೀ ಏಳೇ ತಿಂಗಳು ಸರ್, ಏಳು ತಿಂಗಳಲ್ಲಿ ಒಬ್ಬ ಪಿ ಎಸ್ ಐ ಒಂದು ಸ್ಟೇಷನ್ ಮತ್ತೊಂದು ಸ್ಟೇಷನ್ಗೆ ಹೋಗ್ತಾರೆ ಅಂದರೆ ತಮಾಷೆ ಮಾತಲ್ಲ.
ಹ್ಞೂ ಹೌದು.
ಅಲ್ಲಿ ಇವ್ರು ಆರೋಪ ಮಾಡಿದಂಗೆ ಸತ್ಯನೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ
ಯಾಕಂತಂದ್ರೆ ಏಳು ತಿಂಗಳಲ್ಲಿ ಒಬ್ಬ ಪಿ ಎಸ್ ಐ ಎತ್ತಂಗಡಿ ಆಗ್ತಾನಂದರೆ ಅದು ಒಂದು ಹಣದ ಅಪಾಪಿ ಇರುತ್ತೆ, ಹಣದ ದುರಹಂಕಾರ ಆಸೆ ಇರುತ್ತೆ ಕೂಡ ಅಲ್ಲಿ.
ಅಲ್ಲಿ ಇನ್ನೊಬ್ಬ ಅಧಿಕಾರಿ ಬರ್ತಾನಂತ. ಹೌದು.
ಅದೇ ಕಾರಣಕ್ಕಾಗಿರುವಂಥದ್ದು ಈಗ ಅಲ್ಲಿ ಜನರು ಆರೋಪ ಆಗಿದೆ, ಅಲ್ಲಿ ಶ್ವೇತಾ ಅವರು ಮಾಡ್ತಿರುವಂಥ ಆರೋಪ ಆಗಿರುವಂಥದ್ದು ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಈ ಒಂದು ಪ್ರಕರಣ ಅಷ್ಟೇ ಅಲ್ಲ ಸರ್, ರಾಜ್ಯದಲ್ಲಿ ಸಾಕಷ್ಟು ಇಲಾಖೆಗಳಲ್ಲಿ ಇದು ನಡೀತಾ ಇರುವಂಥ ಬೆಳವಣಿಗೆ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನೋಡಿ ಕುಮಾರಸ್ವಾಮಿ ಅವರು ನೇರ ನೇರ ಆರೋಪ ಮಾಡ್ತಾರೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಕೂಡ ಇಂಥ ಆರೋಪಗಳು ಕುಮಾರಸ್ವಾಮಿ ಅವರು ಕೂಡ ಮಾಡಿದ್ರು.
ಹ್ಞೂ
ಅಂದ್ರೆ ಒಬ್ಬ ಒಂದೇ ಪ್ಲೇಸಿಗೆ ಮೂರು ಮೂರು ಅಧಿಕಾರಿಗಳನ್ನು ಹಾಕಿದ್ದು ಇದೆ.
ಕರೆಕ್ಟ್.
ಅಂದ್ರೆ ಒಂದು ದೊಡ್ಡ ಪೋಸ್ಟ್ ಅಂತ ಅಂದ್ರೆ ಅಲ್ಲಿ ಒಂದು ಲಕ್ಷಾಂಗಟ್ಲೆ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಅಲ್ಲಿ ವರ್ಗಾವಣೆ ತಗೊಂತಿರ್ತಾರೆ, ಶುಲ್ಕ ತಗೊಂತಿರ್ತಾರೆ.
ಹೌದು ಹೌದು.
ಹಿಂಗಾಗಿ ಅದು ಸಾಕಷ್ಟು ಭ್ರಷ್ಟಾಚಾರ ನಡೀತಿದೆ ಅನ್ನುವಂಥದ್ದು ಕುಮಾರಸ್ವಾಮಿ ಕೂಡ ಆರೋಪ ಮಾಡಿದ್ರು, ಅದು ಸಾಕ್ಷಿ ಸಮೇತ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಈಗ ನೋಡಿದ್ರೆ ಇದು ಒಂದು ಹಂತದಲ್ಲಿ ಪ್ರೂವ್ ಆಗ್ತಾ ಇದೆ ಸರ್, ಹಂಗಿದೆ ಈಗ ಕೇಸ್.
ಅದೇ ಈಗ ನೋಡಿ, ಅವರ ಶ್ವೇತಾರ ತಂದೆ ಏನು ಇವರು ಪರಶುರಾಮ ಸಾವಿಗೀಡಾದರು, ಅವರ ಮಾವ ವೆಂಕಟಸ್ವಾಮಿ ಒಂದು ಕಡೆ ಆರೋಪ ಮಾಡ್ತಾರೆ, ಶಾಸಕರು ಪೋಸ್ಟಿಂಗ್ ಆಗಿ ಹಣ ಕೇಳಿದ್ದು, ಅಷ್ಟೊಂದು ಕೊಡೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಬೇರೆಯವ್ರನ್ನ ಹಾಕ್ಸ್ಕೊಂಡ್ರು, ಅದನ್ನು ಕೂಡ ದುಡ್ಡು ಇಸ್ಕೊಂಡು ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಆ ಕಾರಣಕ್ಕೆ ನನ್ನ ಅಳಿಯ ಸಾಲ ಜಾಸ್ತಿ ಆಗಿದೆ, ಹಿಂಸೆ ತಾಳಲಾರ್ದೆ ಅವರು ಒತ್ತಡದಿಂದ ಮ ಇದಾಗಿ ಸತ್ತೋಗಿದ್ದಾರೆ ಅನ್ನೋ ಆರೋಪ.
ಅದೇ ಹೌದು
ಅದರಲ್ಲೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಸ್ಟೇಷನ್ಗಳನ್ನು ಹರಾಜಾಗ್ತಾ ಇದ್ದಾರೆ ಇವರು, ಮಾನ ಮರ್ಯಾದೆ ತೆಗಿತಾ ಇದ್ದಾರೆ ಅನ್ನೋ ಗಂಭೀರವಾದಂಥ ಆರೋಪ ವೆಂಕಟ ವೆಂಕಟಸ್ವಾಮಿ ಕೂಡ ಈಗ ಮಾಡಿದ್ದಾರೆ ಅಲ್ವಾ?
ಹೌದು ಹೌದು ಸರ್ ಹೌದು ಸರ್.
ಹ್ಞೂ
ಅಂದರೆ ಸರ್ ನೋಡಿ, ಅಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಒನ್ ಫಿಫ್ಟಿ ಕೂಡ ತಡೆದು ಪ್ರತಿಭಟನೆ ಮಾಡ್ತಿದ್ದಾರೆ. ಇನ್ನೂ ಕೂಡ ಪ್ರೊಟೆಸ್ಟ್ ನಡೀತಾ ಇದೆ ಅಲ್ಲಿ.
ಹ್ಞೂ
ಅವ್ರ ಹೆಂಡತಿ ಕೂಡ ಅಲ್ಲಿ ಭಾಗವಹಿಸಿದ್ರೆ ಪ್ರೊಟೆಸ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾಳೆ ನನ್ನ ಫ್ಯೂಚರ್ ಏನು, ನನ್ನ ಗಂಡನೇ ಹೋಗ್ಬಿಟ್ರು, ಫ್ಯೂಚ್ ನನ್ನ ಫ್ಯೂಚರ್ ಏನು, ನನ್ನ ಜೀವನ ಹೇಗೆ ಅನ್ನುವಂಥದ್ದು ಕೂಡ ಅಲ್ಲಿ ಏನು ರೋದನೆ ಹೊರ ಹಾಕ್ತಾ ಇರುವಂಥದ್ದು.
ಹ್ಞೂ ಹ್ಞೂ
ಯಾರಿಗೂ ಕೂಡ ಆಗಬಾರ್ದು ಸರ್ ಇಂಥದ್ದು ಘಟನೆ, ರಾಜ್ಯದಲ್ಲಿ ಆಗಬಾರ್ದು ಇಂಥದ್ದು.
ಆಮೇಲೆ ಆಮೇಲೆ ಶವ ಕೂಡ ಆಸ್ಪತ್ರೆಯಿಂದ ತಗೊಂಡು ಹೋಗೋಕ್ಕೆ ಒಂದಿಷ್ಟು ಸಮಯ ತಗೊಳ್ತು ಅಂತ ಹೇಳಿದ್ರು.
ಹೌದು ಸರ್, ಹೌದೌದೌದು. ಅಲ್ಲಿ ಏನು ಶವ ಮರಣೋತ್ತರ ಪರೀಕ್ಷೆ ಮಾಡಬೇಕಲ್ಲ, ಅಲ್ಲಿ ಕೂಡ ಡಿಲೇ ಮಾಡಿರೋ ಅನ್ನುವಂಥ ಆರೋಪ ಕೇಳಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ದಲಿತ ಸಂಘಟನೆಯವರೆಲ್ಲ ಬಂದ್ಬಿಟ್ಟು ಅಲ್ಲಿ ಬಂದ್ರಲ್ಲ, ಅವಾಗೇ ಏನು ಮರಣೋತ್ತರ ಪರೀಕ್ಷೆ ನಡೆಸಿದ್ರು, ಏನು ಹೆಣ ಕೊಡೋಕ್ಕೂ ಮುಂದಾಗಿದ್ದಾರೆ ಅನ್ನುವಂಥದ್ದು, ಶವ ಕೊಡೋಕ್ಕೂ ಮುಂದಾಗಿದ್ದಾರೆ ಅನ್ನೋ ಅನ್ನುವಂಥ ಕೇಳಿ ಬಂದಿದೆ ಈಗ.
ಹ್ಞೂ ಹ್ಞೂ
ಬಟ್ ಇನ್ನೊಂದೇನು ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಒಂದಿಲ್ಲೊಂದು ಭ್ರಷ್ಟಾಚಾರ ನಡೀತಾ ಇದೆ.
ಹ್ಞೂ
ಮೂಡ ಆಗಿರ್ಬೋದು, ಮೂಡ ಆಗಿರೋದ್ರಿಂದ ಈಗ ಸಿದ್ದರಾಮಯ್ಯ ಅವರು ಲಾಕ್ ಆಗಿದ್ದಾರೆ, ರಾಜ್ಯಪಾಲರು ಶೋಕಸ್ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಈ ಉತ್ತರನೂ ಕೊಟ್ಟಿದ್ದಾರೆ.
ಹ್ಞೂ
ಏನಾಗುತ್ತೆ ಗೊತ್ತಿಲ್ಲ, ಇನ್ನೊಂದು ನಾಲ್ಕು ದಿವಸದಲ್ಲಿ ಗೊತ್ತಾಗುತ್ತೆ. ಅದ್ರ ವಿರುದ್ಧ ಈ ಬಿ ಜೆ ಪಿ ಅವರು, ಜೆ ಡಿ ಎಸ್ ಅವರು ಪ್ರೊಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ.
ಹೌದು
ಇನ್ನೊಂದು ಕಡೆ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ಜೈಲ್ಪಾಲಾಗಿದ್ದಾರೆ, ಅದರಲ್ಲಿ ಎಂಟು ಜನ ಅಲ್ಲಿ ಅರೆಸ್ಟ್ ಕೂಡ ಆಗಿದ್ದಾರೆ.
ಹೌದು ಹೌದು.
ಅದರ ಬೆನ್ನಲ್ಲೇ ಮತ್ತೊಂದು ಇಂಥದ್ದು ಆಗಿರುವಂಥದ್ದು.
ನಿಜಕ್ಕೂ ಅದೇ ಬೇಸರ ಆಗಂಥದ್ದು. ಯಾಕಂದರೆ ಒಬ್ಬ ಅಧಿಕಾರಿಗೆ ಅವರ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡೋಕ್ಕೆ ಬಿಡುತ್ತಾ ಇಲ್ಲ ಅನ್ನೋದು ಒಂದು ಐತಲ್ಲ, ಇದು ನಿಜಕ್ಕೂ ಎಲ್ಲರೂ ಕೂಡ ಬೇಸರ ಆಗಂಥ ವಿಚಾರನೇ.
ಹೌದು
ಯಾಕಂದರೆ ಒಂದು ಒಬ್ಬ ಅಧಿಕಾರಿಗೆ ಈ ರೀತಿ ಆದರೆ ಇನ್ನು ಬೇರೆಯವರಿಗೆಲ್ಲ ಏನು ಅಂದರೆ ನೋಡಿ, ಈಗ ಶಾಸಕರು ಖರ್ಚು ಮಾಡೋದು ನಾವು ಬಂದಿದ್ದೀವಿ ಅನ್ನೋ ಕಾರಣಕ್ಕೆ ಮನ ಬಂದಂತೆ ದುಡ್ಡುಗಳನ್ನೆಲ್ಲ ಕೇಳಿಸ್ಕೊಂಡು ಒಂದು ಸಾವು ಆಯ್ತು.
ಹೌದು, ಜನಸಾಮಾನ್ಯ.
ಈಗ ಸಾವಿಗೆ ಯಾರು ಹೊಣೆ?
ಹೌದು,
ಹಾಂ, ಅವ್ರ ಲೈಫು ಅಲ್ಲಿಗೆ ಮುಗೀತು, ಅವ್ರ ವೈಫ್ ಕತೆ ಏನೀಗ?
ಕತೆ ಏನು, ಅವ್ರ ಮುಂದಿನ ಜೀವನ ಏನು ಅನ್ನುವಂಥದ್ದು ಪ್ರಶ್ನೆ.
ಹೌದು, ಎಸ್,
ಬಟ್ ಇನ್ನೊಂದಿಂದ ಗೊತ್ತಾ ಸರ್, ಇದಕ್ಕೆ ಶಾಸಕರು ಇಂಥ ದುರಾಸೆಗೆ ಆಸೆಗೆ ಬೀಳೋದು ಯಾವಾಗ ಅಂದರೆ ಸರ್, ಸರಿಯಾಗಿ ಕ್ಷೇತ್ರಕ್ಕೆ ಅನುದಾನ ಸಿಗದಂಥ ಸಂದರ್ಭದಲ್ಲಿ.
ಹ್ಞೂ ಓಕೆ,
ಏನು ಗ್ಯಾರಂಟಿಗಳ ಯೋಜನೆ ಮಾಡಿದರೆ ಇದು ವರ್ಷಕ್ಕೆ ಅರವತ್ತೆಂಟು ಸಾವಿರ ಕೋಟಿನ ಹೋಗ್ತಿದೆ ಅಂತೆ, ಅರವತ್ತೆಂಟು ಐವತ್ತು ಸಾವಿರ ಕೋಟಿ ಹೋಗ್ತಿದೆ.
ಹ್ಞೂ ಹೌದು, ಹ್ಞೂ
ಇದರಿಂದಾಗಿ ಎಮ್ ಎಲ್ ಎಗಳಿಗೆ ಸರಿಯಾಗಿ ಅನುದಾನ ಸಿಗ್ತಿಲ್ಲ. ಬಟ್ ಅವರಾದ್ರೆ ಏನು ಮಾಡ್ತಾರೆ, ಸಿಕ್ ಸಿಕ್ಕ ಕಡೆ ಇಂಥ ಭ್ರಷ್ಟಾಚಾರ ಆಸೆ ಆಮಿಷಗಳಿಗೆ ಬೀಳೋದಂತ ಸಾಮಾನ್ಯ ಆಗಿರುತ್ತೆ.
ಹ್ಞೂ ಹ್ಞೂ
ಬಟ್ ಇದೇ ಕಾರಣಕ್ಕೆ ಅವರು ಕೂಡ ಎಲೆಕ್ಷನ್ಲಿ ಕೋಟ್ಯಾಂಗಟ್ಟಲೆ ಖರ್ಚು ಮಾಡಿರ್ತಾರೆ. ಇದೇನು ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ಬಟ್ ಹಾಗಾಗಿ ಹೋಗಿರುವಂಥ ಅಮೌಂಟ್ ದುಡ್ಕೋಬೇಕಲ್ಲ ಅವರು.
ಕರೆಕ್ಟ್, ಹೌದು
ಕ್ಷೇತ್ರದಲ್ಲಿ ಜನ ಕೇಳ್ತಾರೆ, ನಾಳೆ ಏನು ಮಾಡಿದೆ, ರಸ್ತೆ ಮಾಡಿದೆ, ನಮಗೆ ನೀರಿಲ್ಲ, ಅದಿಲ್ಲ ಇದಿಲ್ಲ, ಮತ್ತೊಂದೆಲ್ಲ ಕೇಳ್ತಾರೆ. ಬಟ್ ಆ ಸಂದರ್ಭದಲ್ಲಿ ಶಾಸಕರು ದುಡ್ಡು ಕೊಡಲೇಬೇಕಾಗಿ ಜನಕ್ಕೆ.
ಹೌದು
ಅಂತ ಒಂದು ಸಂದರ್ಭದಲ್ಲಿ ಇದು ಎಮ್ ಎಲ್ ಎನೋ ಎಮ್ ಎಲ್ ಎ ಅವರು ಪಿ ಎಸ್ ಐ ಕಡೆನೋ ಇನ್ಸ್ಪೆಕ್ಟ್ರು ಅವ್ರ ಕಡೆ ವರ್ಗಾವಣೆ ಮಾಡುವಾಗ ದಂಧೆ ಮಾಡೋ ಕಾಮನ್ ಆಗ್ಬಿಟ್ಟಿದೆ ಇಂಥ ಲಕ್ಷಾಂಗಟ್ಟಲೆ ಹಣನ.
ಹೌದು ಹೌದು ಹೌದು.
ಬಟ್ ಇದೇ ಕಾರಣಕ್ಕೆ ಇದು ಒಂದು ಇದು ಆಗಿ ಆಗಿರುವಂಥದ್ದು
ಅಲ್ಲ, ಇದು ಅದೇ ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಆಗಿದೆ ಅಷ್ಟೆ, ಏನು ಮಾಡೋಕ್ಕಾಗಲ್ಲ.
ಮೇದಂಗಾಗಿದೆ ಸರ್ ಅಷ್ಟೇ.
ಇಂಥ ಪ್ರಕರಣಗಳು ನಡೀತಾನೆ ಇದ್ದಾವೆ. ಬಟ್ ಈ ಪರಶುರಾಮ ಏನು ಸಾವಿಗೀಡಾದರೂ ಇದು ತುಂಬ ಗಂಭೀರವಾದಂಥ ಪ್ರಕರಣ.
ಬಟ್ ಹೆಂಗೆ ಗೊತ್ತಾ ಸರ್, ಯಾರದೇ ಜೀವ ಪಿ ಎಸ್ ಐ ಆಗಿರಲಿ, ಒಬ್ಬ ಸಾಮಾನ್ಯ ಮನುಷ್ಯ ಆಗಿರಲಿ, ಪ್ರತಿಯೊಬ್ಬರ ಜೀವ ಜೀವ ಕೂಡ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಸಾಮಾನ್ಯ ಆಗಿಲ್ಲ. ಹೌದು ಹೌದು ಹೌದು
ಬಟ್ ಹಾಗಾಗಿ ಪರಶುರಾಮ್ ಅವರ ಸಾವಿಗೆ ನ್ಯಾಯ ಸಿಗಬೇಕು.
ಇದು ಇಡೀ ರಾಜ್ಯದ ಧ್ವನಿಯಾಗಿದೆ ಸರ್ ಈಗ ಸದ್ಯಕ್ಕೆ.
ಹೌದು, ಎಲ್ಲ ಕಡೆನೂ ಪ್ರತಿಭಟನೆ ಶುರು ಆಗ್ತಾ ಇದೆ. ಸೊ ಇದು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಒಂದು ಕಡೆಗೆ ಸರ್ಕಾರದ ವಿರುದ್ಧ ವಿಪಕ್ಷಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಈ ಥರದ ಒಂದು ಘಟನೆಯ ವಿರುದ್ಧ ಅಲ್ಲಿಯ ಸ್ಥಳೀಯ ಸಂಘಟನೆಗಳು ಕೂಡ ಏನು ಆ ಕಾಂಗ್ರೆಸ್ ಶಾಸಕನ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಒಟ್ಟಾರೆ ಇದಕ್ಕೊಂದು ನ್ಯಾಯ ಸಿಗಬೇಕು.
ಸಿಗಬೇಕು. ಹೌದು ವೀಕ್ಷಕರೇ, ಪರಶುರಾಮ್ ಅವರ ಸಾವಿಗೆ ನ್ಯಾಯ ಸಿಗಬೇಕು. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.